ಕಾರ್ತಿಕ ಮಾಸದ ಭಜನೆ 2025ರ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದಂತಹ ಎಲ್ಲ ಭಜನಾ ತಂಡಗಳಿಗೆ ನಾನು ಪ್ರತ್ಯೇಕ ಪ್ರತ್ಯೇಕವಾಗಿ ಹೆಸರು ಹೇಳುವುದಿಲ್ಲ. 12 ತಂಡಗಳು ಭಾಗವಹಿಸಿದ್ದಾರೆ. ಇನ್ನು ಒಂದು ತಂಡ ನಮ್ಮ ಹತ್ರ ಸೇರಿಕೊಳ್ಳಿಕ್ಕಿದೆ. ಇವತ್ತು ಅನಿವಾರ್ಯ ಕಾರಣದಿಂದ ಅವರು ಬರಲಿಲ್ಲ. ಈ ವರ್ಷ 13 ತಂಡಗಳಿದ್ದಾವೆ. ಎಲ್ಲ ತಂಡಗಳ ಸದಸ್ಯರಿಗೆ ಬ್ರಾಹ್ಮಣ ಮಹಾಸಭಾ ಸಾಲಿಗ್ರಾಮ ವಲಯದ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸ್ತೇವೆ. ಇನ್ನು ಒಂದು ತಿಂಗಳು ನೀವು ಎಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ಯಾವ ಯಾವ ದಿನಗಳಲ್ಲಿ ಯಾವ ದೇವಸ್ಥಾನಗಳಲ್ಲಿ ಭಜನೆ ಅನ್ನೋದನ್ನು ನಾವು ಅದರ ಮುಖ್ಯಸ್ಥರಿಗೆ ತಿಳಿಸ್ತೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಇರುವಂತಹ ಎಲ್ಲ ಆಸ್ತಿಕ ಬಂಧುಗಳು ಅದರಲ್ಲಿ ಭಾಗವಹಿಸಬೇಕು ಅಂತ ಬ್ರಾಹ್ಮಣ ಸಭಾದ ಪರವಾಗಿ ವಿನಂತಿಸಿಕೊಳ್ತೇವೆ. ಹಾಗೆ ಇವತ್ತು ಇಲ್ಲಿ ನಮಗೆ ಉದ್ಘಾಟನಾ ಸಮಾರಂಭವನ್ನು ನಡೆಸಲಿಕ್ಕೆ ಸಂಪೂರ್ಣವಾದಂತಹ ಪ್ರಾಯೋಜಕತ್ವವನ್ನು ವಹಿಸಿದಂತಹ ಶ್ರೀ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ ಹಾಗೂ ಶ್ರೀ ಮಹಾವಿಷ್ಣು ದೇವಸ್ಥಾನ ಪಾರಂಪಳ್ಳಿ ಇದರ ಆಡಳಿತ ಮಂಡಳಿಯವರಿಗೆ ಹಾಗೂ ಭಜನಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಬ್ರಾಹ್ಮಣ ಸಭಾದ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸ್ತೇವೆ.
ಸೀತಾಕಾಂತ ಸ್ಮರಣೆ ಜಯ ಜಯ.
ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ತಂಡಗಳ ಸದಸ್ಯರು ನಮ್ಮ ನಿರೀಕ್ಷೆಗೂ ಮೀರಿ ನೀವು ಆಗಮಿಸಿದ್ದೀರಿ. ತುಂಬ ತಡ ಆಗಿದೆ. ನಮ್ಮ ಲೆಕ್ಕಾಚಾರ ಪ್ರಕಾರ 8 ಗಂಟೆ 8:15 ಮುಗಿಬೇಕಿತ್ತು, ಅರ್ಧ ಗಂಟೆ ತಡ ಆಗಿದೆ. ಆದ್ದರಿಂದ ಕ್ಷಮಿಸಬೇಕೆಲ್ಲರೂ. ನಿಮಗೆಲ್ಲ ತೊಂದರೆ ಕೊಟ್ಟಿದ್ದೇವೆ. ನೀವೆಲ್ಲ ಭಾಳ ದೂರದ ಊರಿನಿಂದ ಬಂದಿದ್ದೀರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಬ್ರಾಹ್ಮಣ ಸಭಾದ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಹಾಗೆ ನಾಳಿನ ನಮ್ಮ ಭಜನೆ ಶ್ರೀ ಗುರುನರಸಿಂಹ ದೇವಸ್ಥಾನ ಸಾಲಿಗ್ರಾಮ ಇಲ್ಲಿ ನಡೀಲಿಕ್ಕಿದೆ. 5ರಿಂದ 6ರಿಂದ 8 ಗಂಟೆವರೆಗೆ. ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿ ಪುರುಷರ ವಿಭಾಗದವರು ನಾಳೆಗೆ ಬರಲಿಕ್ಕಿದ್ದಾರೆ. ಹೊಸ ತಂಡವನ್ನು ಈ ವರ್ಷ ಅವರು ರಚಿಸಿಕೊಂಡಿದ್ದಾರೆ. ಮಣೂರು ಮಹಾಲಿಂಗೇಶ್ವರ ಭಜನಾ ಮಂಡಳಿ ಅವರಿಂದ ನಾಳೆಗೆ ಅಲ್ಲಿ ಭಜನೆ ನಡೀಲಿಕ್ಕಿದೆ. ಅದಾದ ನಂತರ ಮುಂದಿನ ಭಜನೆಗಳು ಕ್ರಮವತ್ತಾಗಿ ನಾವು ಮತ್ತೆ ನಾಳೆಗೆ ಅಲ್ಲಿ ಅನೌನ್ಸ್ ಮಾಡ್ತೇವೆ. ಈಗ ಒಂದು ತಿಂಗಳ ವೇಳಾಪಟ್ಟಿಯನ್ನು ಹೇಳಿದರೆ ಎಲ್ಲರಿಗೂ ಗೊಂದಲ ಆಗ್ತದೆ. ಅಂತೂ ಒಟ್ಟಿನಲ್ಲಿ ಇಲ್ಲಿ ಸಕಲವಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಿದಂತಹ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ ಹಾಗೂ ಶ್ರೀ ಮಹಾವಿಷ್ಣು ದೇವಸ್ಥಾನ ಪಾರಂಪಳ್ಳಿ ಇದರ ಆಡಳಿತ ಮಂಡಳಿಯವರಿಗೆ, ಭಜನಾ ಸಂಘದ ಎಲ್ಲ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ನಮ್ಮ ಬ್ರಾಹ್ಮಣ ಮಹಾಸಭಾದ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಇವತ್ತಿನ ಈ ಒಂದು ಕಾರ್ಯಕ್ರಮದ ಹೊರತಾಗಿ 31 ದೇವಸ್ಥಾನಗಳಲ್ಲಿ ಭಜನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ತಿಂಗಳಲ್ಲಿ 31 ದಿವಸ ಇದೆ. 31 ದಿವಸದ ಕಾರ್ಯಕ್ರಮ. ಅದರಲ್ಲಿ ಸೋಮವಾರ ಎರಡೆರಡು ಕಾರ್ಯಕ್ರಮ, ಹುಣ್ಣಿಮೆ ದಿವಸ 2 ಕಾರ್ಯಕ್ರಮ ಹಾಗೂ ಅಮಾವಾಸ್ಯೆ ದಿವಸ 2 ಕಾರ್ಯಕ್ರಮಗಳಿದೆ. ಧನ್ಯವಾದಗಳು ಮತ್ತೊಮ್ಮೆ.
ಇವತ್ತಿನ ಈ ಕಾರ್ಯಕ್ರಮವನ್ನು ನಮಗೆ ನೀಡಿದಂತಹ ಬ್ರಾಹ್ಮಣ ಮಹಾಸಭಾ ವಲಯದ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಶ್ರೀ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ ವತಿಯಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಬ್ರಾಹ್ಮಣ ಸಭಾದ ನೂತನ ಅಧ್ಯಕ್ಷರಾಗಿರುವಂತಹ ಶ್ರೀ ಪಟ್ಟಾಭಿ ಸ್ವಾಮೀಜಿ ಅವರಿಗೆ ನಮ್ಮ ಭಜನಾ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಪಿ ರಾಮಚಂದ್ರ ಉಪಾಧ್ಯಾಯರು ಶಾಲು ಹೊದಿಸಿ ಒಂದು ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಕಾರ್ಯದರ್ಶಿಯಾಗಿರುವಂತಹ ರಾಜಾರಾಮ್ ಮೈತಾಡ್ರಿ ಕೂಡ ಶಾಲು ಹೊದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಮುಂದೆ ಅದೇ ನೀವು ಹಾಕಣಿ.
ಅವ್ರು ಮಾರಿ ಅವ್ರಿಗೆ ನಂಗೆ ಗೊತ್ತಿಲ್ಲ.
ಶಾಲ್ ಚೇಂಜ್ ಮಾಡಿದ್ದಾರೆ. ಹಾಗೆ ಖಜಾಂಚಿ ಆಗಿರುವಂತಹ ನಾಗರಾಜ್ ಉಪಾಧ್ಯಾಯರು ಕೂಡ ಶಾಲು ಹೊದಿಸಬೇಕು ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ದಯವಿಟ್ಟು ಉಪಹಾರ ವ್ಯವಸ್ಥೆಯನ್ನ ಸ್ವೀಕರಿಸಬೇಕಾಗಿ ಭಜನಾ ತಂಡದ ಪರವಾಗಿ ಅನಂತ ಅನಂತ ಕೇಳಿಕೆಗೊಳ್ತವೆ.